ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿ ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹುಳಿ ಮಾವಿನಕಾಯಿ ಆಗಲಿ ಸಿಹಿ ಮಾವಿನಕಾಯಿ ಆಗಲಿ ಯಾವುದೇ ಯಾವುದೇ ಆದರೂ ತಿನ್ನಬೇಕು ಅಂತಂದರೆ ನಾವು ಅದಕ್ಕೆ ಇಂಟಿಗ್ರೇಟ್ಗಳನ್ನ ಸೇರಿಸ್ಕೊಂಡು ತಿನ್ನಬೇಕಾಗುತ್ತೆ. ಆ ಥರ ಮಾಡ್ಕೊಂಡು ತಿಂದರೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಅದೇ ರೀತಿ ನಾನು ಇವತ್ತು ಒಂದು ಮಾವಿನಕಾಯಿ ರೆಸಿಪಿನ ಮಾಮೂಲಿ ತೋರಿಸ್ತಾ ಇದ್ದೀನಿ. ಕಾಮನ್ನಾಗಿ ಎಲ್ಲರೂ ಮಾಡ್ಕೊಂಡು ತಿಂತಾರೆ. ಅದೇ ರೀತಿ ಅದಕ್ಕೆ ಒಂದು ಇಂಟಿಗ್ರೇಟ್ ಸೇರಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ ಇಂಟಿಗ್ರೇಟ್ ಯಾವುದು ಅಂತ ಈ ಕೊನೆ ವಿಡಿಯೋದ ಕೊನೆಯಲ್ಲಿ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆನೇ ಯಾರೋ ಅಂದರೆ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಏನು ಇಲ್ಲ, ಈ ಮಾವಿನಕಾಯಿಗೆ ಕೇವಲ ಮೂರೇ ಮೂರು ಐಟಮ್ ಬೇಕು. ಆ ಮೂರು ಐಟಮ್ಗಳು ಅಂತ ನಾನು ಯಾವ್ಯಾವ ಅಂತ ತೋರಿಸ್ತೀನಿ. ಆ ಥರ ನೀವು ಮಾಡ್ಕೊಂಡು ತಿಂತಾ ಇರಿ, ತುಂಬ ರುಚಿಯಾಗಿರುತ್ತೆ. ಎರಡು ಸಿಹಿ ಮಾವಿನಕಾಯಿ ತೊಗೊಳ್ಳಿ ಅಥವಾ ಹುಳಿ ಮಾವಿನಕಾಯಿ ತೊಗೊಳ್ಳಿ ಅಥವಾ ಸಿಹಿ ಮಾವಿನಕಾಯಿ ತೊಗೊಳ್ಳಿ ಅಂತಂದರೆ ಸಿಹಿ ಆದರೂ ಓಕೆನೆ, ಹುಳಿ ಆದ್ರೂ ಓಕೆನೆ. ನಮಗೆ ಒಂಥರ ಮಾವಿನಕಾಯಿ ತಿನ್ನಬೇಕು ಅಂತಂದರೆ ಎಲ್ಲರಿಗೂ ತುಂಬ ಇಷ್ಟನೇ, ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರೂ ಔಟ್ಸೈಡ್ ಹೋದ್ರು ಕೂಡ, ನಮ್ಮ ಗಿಡದಲ್ಲೇ ಇದ್ರು ಕೂಡ ಕೂಡ ಔಟ್ಸೈಡ್ ಹೋದಾಗಲೂ ಕೂಡ ನಮಗೆ ಮಾವಿನಕಾಯಿ ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇರುತ್ತೆ. ನಾನು ಅದೇ ರೀತಿ ಎರಡು ಮಾವಿನಕಾಯಿ ತೊಗೊಂಡು ನೀಟಾಗಿ ತೊಳ್ಕೊಂಡು ಅದ್ರೊಳಗಡೆ ಇರ್ತಾವಲ್ಲ ಬೀಜ ತೆಗೆದು ಆನಂತರ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಸಣ್ಣ ಸಣ್ಣಕ್ಕೆ ಹಚ್ಕೊಳ್ಳಿ, ತುಂಬ ಸಣ್ಣಕ್ಕೆ ಆದ್ರೆ ಸಣ್ಣಕ್ಕೆ ಹಚ್ಕೊಳ್ಳಿ, ಸ್ವಲ್ಪ ದಪ್ಪಕ್ಕೆ ಬೇಕು ಅಂದರೆ ದಪ್ಪಕ್ಕೆ ಹಚ್ಕೊಳ್ಳಿ. ನಾನು ಅತಿ ಸಣ್ಣನೂ ಇಲ್ಲ ಅತಿ ದಪ್ಪನೂ ಇಲ್ಲ, ಒಂದು ಮೀಡಿಯಮ್ ಲೆವೆಲಲ್ಲಿ ನಾನು ಹಚ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಉಪ್ಪು ಬೇಕೋ ಎಷ್ಟು ಖಾರ ಬೇಕೋ ಅಷ್ಟು ನಾನು ನೋಡಿಕೊಂಡು ಸೇರಿಸ್ಕೊಳ್ಳಿ ನೀವು. ನಮಗೆ ನಾವು ಕೆಲವರು ಖಾರನ ತುಂಬ ಜಾಸ್ತಿ ತಿಂತಾರೆ, ಕೆಲವರು ಖಾರ ಜಾಸ್ತಿ ತಿನ್ನಲ್ಲ, ಕೆಲವರು ಸ್ವಲ್ಪ ಉಪ್ಪು ಲೈಟಾಗಿ ಹಾಕೋತಾರೆ, ಕೆಲವ್ರಿಗೆ ಉಪ್ಪು ಖಾರ ಹದವಾಗಿರ್ಬೇಕು, ಮಿಕ್ಸ್ ಮಾಡಿದ್ರೆ ತಿಂತಾ ಇದ್ರೆ ಒಂಥರ ತೃಪ್ತಿ ಆಗ್ತಾ ಇರಬೇಕು. ಕೆಲವರು ಅಷ್ಟೇ, ನಾನು ಏನು ಯೂಸ್ ಮಾಡಲ್ಲ, ಉಪ್ಪು ಮತ್ತು ಖಾರ, ಉಪ್ಪಿನ ಪುಡಿ ಬರುತ್ತಲ್ಲ ಪುಡಿ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಇಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಇದಿಷ್ಟು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಮಾವಿನಕಾಯಿ ತಿಂದರೆ ಟೇಸ್ಟ್ ಸಿಗೋಲ್ಲ, ಆಯಿತಾ? ಇದಕ್ಕೆ ಒಂದು ಇಂಟಿಗ್ರೇಟ್ ಲಾಸ್ಟಲ್ಲಿ ನಾನು ಸೇರಿಸ್ತೀನಿ, ಅದು ಯಾವುದು ಅಂತ ನೀವು ಕೂಡ ನೋಡ್ಕೊಳ್ಳಿ. ನೀವು ಒಮ್ಮೆ ಒಂದ್ಸಲ ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿ ತಿಂದು ನೋಡಿ, ತುಂಬ ರುಚಿ ಬರುತ್ತೆ. ಬಾಯಲ್ಲಿ ನೀರು ಬರಬೇಕು ಆ ಥರ ತುಂಬ ರುಚಿ ಸಿಗ್ತಾ ಇರುತ್ತೆ. ನಿಮಗೂ ಗೊತ್ತಿರುತ್ತೆ, ತುಂಬ ಜನ ಮಾವಿನಕಾಯಲ್ಲಿ ತುಂಬ ತುಂಬ ಥರ ರೆಸಿಪಿ ಮಾಡ್ತಾರೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿಂತಾರೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿಂತು ಅಂತಂದರೆ ಬೇಕಾದ್ರೆ ತ್ರೀ ಟೈಮ್ಸ್ ಎವ್ರಿ ಡೇ ಕೊಡಲಿ, ಬೇಕಾದ್ರೆ ಮಾವಿನಕಾಯಿ ಚಿತ್ರಾನ್ನ ಟೇಸ್ಟಿ ಬರೋದ್ರಿಂದ ಓ ತಿನ್ಬೋದು ಅಂದ್ಕೊಂಡು ತಿಂತಾರೆ. ಈಗ ಒಂದು ನನಗೂ ಕೂಡ ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ನಾನು ಕೂಡ ಮನೇಲೆಲ್ಲ ಮಾಡ್ಕೊಂಡು ತಿಂತಾ ಇರ್ತಾರೆ. ಮತ್ತು ಮಾವಿನಕಾಯಲ್ಲಿ ಬೇಕಂತ ಬೇರೆ ಬೇರೆ ಥರ ಉಪ್ಪಿನಕಾಯಿ ರೆಸಿಪಿನೂ ಮಾಡ್ತಾರೆ. ಉಪ್ಪಿನಕಾಯಿ ಮಾಡಿಕೊಂಡು ಅದು ತುಂಬ ಟೇಸ್ಟಿ ಬರುತ್ತೆ. ಮತ್ತು ಅದೇ ರೀತಿ ನಾವು ಮಾಮೂಲಿ ಊಟಕ್ಕೆ ಅದೇ ರೀತಿ ಹಚ್ಕೊಂಡು ನೆಂಚ್ಕೋತೀವಿ ಊಟಕ್ಕೆ. ಮತ್ತು ಈ ರೀತಿ ನಮ್ಗೆ ಫ್ರೀ ಇದ್ದಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಂದರೆ ಸ್ನ್ಯಾಕ್ಸ್ ಟೈಮಲ್ಲಾಗಿರ್ಬೋದು, ನಂತರ ಊಟ ಆದಮೇಲೆ ಆಗಿರ್ಬೋದು, ಈ ಥರ ಬ್ರೇಕ್ ಟೈಮಲ್ಲೆಲ್ಲ ಆಗಿರ್ಬೋದು, ನಮಗೆ ತಿನ್ನಬೇಕು ಅಂತ ಅನಿಸಿದಾಗ ಈ ರೀತಿ ರೆಸಿಪಿಗಳನ್ನ ಮಾಡ್ಕೊ ತಿಂತಾ ಇದ್ರೆ ತುಂಬ ಟೇಸ್ಟಿ ಆಗ್ತಾ ಇರುತ್ತೆ. ನಾನು ನೋಡಿ ಅಚ್ಕಾರದ ಪುಡಿ ಮತ್ತು ಉಪ್ಪಿನ ಪುಡಿ ಎರಡೂ ಕೂಡ ಹದವಾಗಿರೋಂಗೆ ನಾನು ಫುಲ್ ಎಲ್ಲನೂ ಕೂಡ ನೀಟಾಗಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ನಾನು ಒಂದು ಇಂಟಿಗ್ರೇಟ್ ಸೇರಿಸ್ತೀನಿ, ತುಂಬ ಟೇಸ್ಟಿ ಬರುತ್ತೆ ಅಂತ ಹೇಳಿದ್ನಲ್ಲ, ಅದೇನೂ ಇಲ್ಲ, ಬೆಲ್ಲ ಬೆಲ್ಲ ಅಥವಾ ಸಕ್ಕರೆ. ಸಕ್ಕರೆನ ಜಾಸ್ತಿ ಯಾರೂ ಸೇರ್ಸೋಕೆ ಹೋಗಲ್ಲ, ಬೆಲ್ಲ ಸೇರಿಸ್ತಾರೆ ಜಾಸ್ತಿ. ಬೆಲ್ಲ ಸೇರಿಸ್ತು ಅಂತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಈವನ್ ತುಂಬ ಖಾರ ತಿಂತಾ ಇರ್ತೀವಲ್ವ, ಅದರಿಂದ ಗ್ಯಾಸ್ಟ್ರಿಕ್ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವೀಟ್ ಸೇರಿಸ್ತು ಅಂತಂದರೆ ಯಾವುದೇ ರೀತಿ ಹೆಲ್ತ್ಗೆ ಇಶ್ಯೂ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಬೆಲ್ಲನ ಈ ಥರ ಚಾಕುಲಿ ತುರ್ಕೊಳ್ಳಿ, ಇಲ್ಲಾಂತಂದರೆ ತುರಿಯೋದಿದೆ ಅದರಲ್ಲಾದ್ರೂ ಕೂಡ ತುರ್ಕೋಬೋದು. ಆನಂತರ ಬಂದೋದಕ್ಕೆ ಸ್ವಲ್ಪ ನೀರು ಸೇರಿಸಿ, ಯಾಕಂತಂದರೆ ಅದು ನೀರು ಬಿಟ್ಟಾಗ ಮಾತ್ರ ಉಪ್ಪು ಟೇಸ್ಟ್ ಬರುತ್ತೆ ಮಾವಿನಕಾಯಿ. ಹಾಗೆ ನೀವು ತುಂಬ ಮಿಕ್ಸ್ ಮಾಡ್ತು ಅಂತಂದರೆ ತುಂಬ ಹೊತ್ತಿರುತ್ತು ಅಂತಂದರೆ ನೀರು ಬಿಡುತ್ತೆ. ನಾವು ಇಮ್ಮಿಡಿಯೇಟ್ಲಿ ಆ ರೆಸಿಪಿನ ಮಾಡ್ಕೊ ತಿನ್ನಬೇಕು ಅಂತಂದರೆ ಏನು ಮಾಡಿ ಅಂತಂದರೆ ನೀರನ್ನು ಸೇರಿಸಿ, ನೀರನ್ನು ಸ್ವಲ್ಪ ಅಂದರೆ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಒಂದು ಚಿಟಿಕೆ ಒಂದು ಎರಡು ಸ್ಪೂನ್ ಅಷ್ಟು ಮಾತ್ರ ವಾಟರ್ನ ಸೇರಿಸಿ, ಹಾಗಾದರೆ ತುಂಬ ಟೇಸ್ಟಿ ಬರುತ್ತೆ. ಆನಂತರ ಬಂದ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಇಡಿ, ಮುಚ್ಚಿಟ್ಬಿಡಿ. ಆನಂತರ ಬಂದು ತಿಂತಾಯಿರಿ, ತುಂಬ ಟೇಸ್ಟಾಗಿ ಬರುತ್ತೆ. ನಿಮಗೆ ಬೆಲ್ಲ ಬೇಡ ಅನ್ನೋರು ಏನು ಮಾಡ್ಬೋದು, ಸ್ವಲ್ಪ ಶುಗರ್ ಹಾಕೋಬೋದು, ಅಂದರೆ ಸಕ್ಕರೆ ಬರುತ್ತಲ್ವಾ, ಸಕ್ಕರೆ ಹಾಕೊಂಡು ಕೂಡ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ತುಂಬ ಟೇಸ್ಟಿ ಇರುತ್ತೆ, ತುಂಬ ಎಮ್ಮಿ ಅಂತ ಅಂತಾರೆ ಅಂತ ಅನ್ನಿಸ್ತಾ ಇರುತ್ತೆ. ತಿನ್ನೋಕ್ಕೂ ಕೂಡ ನಮಗೆ ತುಂಬ ಇಷ್ಟನೂ ಆಗುತ್ತೆ. ಒಂದಲ್ಲ ಒಬ್ಬರೇ ಕೂಡ ಎರಡು ಮಾವಿನಕಾಯಿನೂ ಕೂಡ ತಿನ್ಕೋತೀವಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಬೆಲ್ಲ ಹಾಕಿ. ಕೆಲವರು ಟ್ರೈ ಮಾಡಿರ್ತೀರ, ಅವ್ರಿಗೆ ಟೇಸ್ಟ್ ಹೇಗಿರುತ್ತೆ ಅಂತಲೂ ಗೊತ್ತು. ಕೆಲವರು ಟ್ರೈ ಮಾಡಿರಲ್ಲ. ಈ ರೀತಿ ಬೆಲ್ಲ ಹಾಕಿತ್ತು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ತಿಂದು ನೀವು ಮಾಡಿ ನೋಡಿ, ಮಾಡಿ ತಿಂದ ನಂತರ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸ್ಕೊಡಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.